ನೋಡ್ರಿ, ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ರೆಡಿಯಾಗಿ ದೇವಸ್ಥಾನಕ್ಕೆ ಹೊಂಟಿದ್ದೀವಿ. ಜರ್ನಿ ಶುರು ಆಗ್ಯದ ಇವಾಗ ನೋಡಿ. ನಾನು, ನಮ್ಮ ಮನೆಯವರು, ಅವರೇ ಡ್ರೈವಿಂಗ್ ಮಾಡಕತ್ಯಾರ. ರೆಡಿ ಆಗೋಷ್ಟೊತ್ತಿಗೆ 11 ಗಂಟೆ ಆಯ್ತು. ಇವಾಗ ನಾವು ಹೊರಟಿದ್ದೀವಿ. ಇವಾಗ ನಾವು ಎಲ್ಲಿದ್ದೀವಿ ಅಂದರೆ ಯರಮಸಾಳ ಕ್ರಾಸಿಗೆ ಬಂದ್ವಿ. ನಮ್ಮ ಮನೆ ದೇವರು ಯರಮಸನಾಳ ದೇವಸ್ಥಾನ ರೋಡ್ ಕ್ರಾಸ್ನಲ್ಲಿದ್ದೀವಿ ನಾವು. ನೋಡ್ರಿ ಇಲ್ಲಿ.
ಯಾರನ್ನ ಹೋಗ್ತಾನೆ.
ದೇವದುರ್ಗ ದಾಟಿ ನಾವು ಯರಮಸನಾಳ ಕ್ರಾಸ್ ರೋಡಿಗೆ ಹೋಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ದೇವಸ್ಥಾನ ಬರುತ್ತಾ, ನಮ್ಮ ಮನೆ ದೇವರು ಅಳವಳ್ಳಿ ಸಿದ್ದೇಶ್ವರ ಅಂತ. ಯರಮಸಾಳ ಇವಾಗ ಅಲ್ಲೊಂದು ದೇವಸ್ಥಾನ ಕಾಣ್ತಾ ಇದೆ. ನೋಡಿ, ಇವಾಗ ಅಲ್ಲಿ ಕಾರಲ್ಲಿ ಇದೀವಲ್ಲ, ಅದಕ್ಕೋಸ್ಕರ ಶೇಕ್ ಆಗ್ತದ ವಿಡಿಯೋ. ನೋಡಿ, ಬಂದಿವಿ. ಬೋರ್ಡ್ ಹಾಕಿದಾರೆ ನೋಡ್ರಿ, ಯರಮಸಾಳ. ಇದೇ ನಮ್ಮ ಮನೆ ದೇವರು ಅಳವಳ್ಳಿ ಸಿದ್ದೇಶ್ವರ ಅಂತ. ಗಾಡಿ ಸೈಡ್ ಹಾಕ್ತೀವಿ ಇವಾಗ. ನೋಡಿ, ಇದು ನಮ್ಮ ಮನೆ ದೇವರು ಯರಮಸನಾಳ ಅಂತ. ಈ ಥರ ಇದೆ ಗುಡಿ. ಇವಾಗ ಬಂದು ಪೂಜೆ ಮಾಡಿಸಿ ಕಾಯಿ ಹೊಡ್ಸ್ಕೊಂಡಿವಿ ನೋಡಿ. ಈ ಥರ ಎಲ್ಲ ಕಲ್ಲಿಂದು ಮಾಡ್ಯಾರ ಹೊಸ್ದಾಗಿ. ಇವ್ರು ಬಂದು ಗುಡಿ ಪೂಜಾರು ದೇವಸ್ಥಾನಕ್ಕೆ.
ನೋಡ್ರಿ ದೇವಸ್ಥಾನ, ನಮ್ಮ ಮನೆ ದೇವ್ರ ದೇವಸ್ಥಾನ ಇದು. ವರ್ಷಕ್ಕೊಮ್ಮೆ ಇಲ್ಲಿ ಬಂದು ಹೋಗ್ತೀವಿ ನಾವು. ಈ ಥರ ಇದೆ. ಎಲ್ಲ ಕಲ್ಲಿಂದೇ ಮಾಡ್ಯಾರ, ಕಲ್ಲಿನ ಚಿತ್ರಗಳೆಲ್ಲ. ನೋಡ್ರಿ, ಗುಡಿ ಸುತ್ತಲೂ ಜಾಗ ಎಲ್ಲ ದೊಡ್ಡದಿದೆ. ಈ ರೀತಿ ಎಲ್ಲ ಪಡಸಾಲೆಗಳು ಅಂತಾರಲ್ಲ, ಆ ರೀತಿ ಬಂದು ಭಕ್ತಾದಿಗಳು ಕುಂದ್ರೋದಕ್ಕೆ. ಶ್ರಾವಣದಾಗ ಜಾತ್ರೆ ಆಗುತ್ತಲ್ಲ, ಅವಾಗ ಜನ ಜಾಸ್ತಿ ಸೇರ್ತಾರೆ ಇಲ್ಲಿ. ನೋಡಿ, ದೊಡ್ಡದಿದೆ ಜಾಗ ದೇವಸ್ಥಾನ. ಮನೆ ದೇವರು ಮಾತ್ಪಳೆಲ್ಲಮ್ಗ ಹೋಗಕತ್ತೀವಿ ಇವಾಗ. ಹಳವಳ್ಳಿ ಸಿದ್ದೇಶ್ವರ ಕಾಯಿ ಹೊಡಿಸಿದ್ವಿ. ಇವಾಗ ನೆಕ್ಸ್ಟು ಎಣ್ಣೆ ದೇವ್ರು ಅಂದರೆ ಮಾತ್ಪಾಳೆಲ್ಲಮ್ಮ ನಮ್ಮ ಮನೆ ದೇವರು. ರೋಡೆಲ್ಲ ಇಲ್ಲಿ ಸಣ್ಣದು, ಹಳ್ಳಿಗೊಳಗನೆ ಚಿಕ್ಕ ರೋಡ್ ಅದ, ಆ ರೋಡಲ್ಲೇ ಹೋಗ್ಕತ್ತೀವಿ. ನೋಡ್ರಿ, ಇವಾಗ ಮಾತ್ಪಾಳ ಎಲ್ಲಮ್ಮನ ರೋಡ್ ಇದು, ಸಣ್ಣ ರೋಡು. ಈ ರೋಡ್ನಲ್ಲೇ ಹೋದ್ರೆ ನಮ್ಗೆ ದೇವಸ್ಥಾನ ಸಿಗ್ತದ. ಗೊತ್ತಿಡ್ತೀವಿ ಏನು ಹಸ್ತದ ಏನು. ನೋಡ್ರಿ, ಎತ್ತುಗಳು ಬಿಸಿಲಿಗೆ ಹೆಂಗಿದಾವಂತ. ಈ ಬ್ಯಾಸಿಗೆಯಲ್ಲಿ ಸರಿ ನೀರು ಬೀಳಾರ್ದಾಗ ದನ ಕರುಗಳಿಗೆಲ್ಲ ನೀರಿಂದು ತುಂಬಾ ಕಷ್ಟ ಆಗಿದೆ. ಈ ವರ್ಷ ಮಳೆ ಚೆನ್ನಾಗಿ ಆಗ್ಲಾರ್ದ ಸಲುವಾಗಿ ನೀರಿನ ಬರ ಜಾಸ್ತಿ ಬಂದದ.
ಎಲ್ಲ ಹಳ್ಳಿಗೊಳಗ ಸಿಟಿಗೊಳಗೂ ನೀರಿಂದ ಎಫೆಕ್ಟ್ ಜಾಸ್ತಿ ಆಗ್ಯದ. 2 ದಿನಕ್ಕೊಮ್ಮೆ, ಒಂದಿನ ಬಿಟ್ಟು ಒಂದಿನ ಬಿಡಕತ್ತಾರ ನೀರು.
ಇದು ನಮ್ಮ ರಾಯಚೂರು ಜಿಲ್ಲೆ ಅಂತೂ ನೀರಿಂದ ಭಾಳ ಬರಗಾಲ ಐತಿ ಇವಾಗ.
ರಾಯಚೂರು ಜಿಲ್ಲೆ ಕಡೆಗೂ ಭಾಳ ಬರಗಾಲ.
ಮಳೆನೇ ಇಲ್ಲ. ಮಳೆ ಇದ್ರೆ ನೀರು, ನೀರಿಲ್ಲ ಎಲ್ಲಿ ಬರುತ್ತೆ? ಮಳೆ ಇದ್ರೆ ನೀರು.
ಹೌದು, 2 ವರ್ಷ ಆಯ್ತಲ್ಲ ಮಳೆನೇ ಇಲ್ಲ. ನೋಡಿ ದನ ಕರುಗಳು ಯಾವ ರೀತಿ ಕುಲ್ಲ ಬಿಟ್ಟಾರ. ಅಲ್ಲಿ ಸ್ವಲ್ಪ ಕೆರೆಯಾಗ ನೀರವ, ಹೋಗಿ ಕುಡಿತಾವಂತಂದು ಕುಲ್ಲ ಬಿಟ್ಟಿದಾರ. ನೋಡ್ರಿ ಇವಾಗ ಬಂದ್ವಿ. ಇಲ್ಲಿ ರೋಡ್ ಕ್ರಾಸ್ ಮಾಡಕತ್ತಾರ ನಮ್ಮ ಮನೆಯವರು. ಈ ದಾರಿಲಿ ಆಯ್ತು, ಸಮೀಪನೇ ಇದೆ ನೋಡಿ. ಇಲ್ಲಿ ನಮ್ಮ ಪುಟ್ಟ ಗಣೇಶ ನಮ್ಮ ಕಾರ್ನಲ್ಲಿ ನಾವು ಇರ್ಲಿ ಅಂತ ಈ ಥರ ಇಟ್ಕೊಂಡಿವಿ. ಗಣೇಶನ ಆಶೀರ್ವಾದ ಇದ್ದರೆ ಚೆನ್ನಾಗಿರುತ್ತಂದು. ನೋಡಿ ಇಲ್ಲೊಂದು ದೇವಸ್ಥಾನ ಇದೆ. ನೋಡಿ ರೋಡ್ ಈ ರೀತಿಯಾಗಿ ತಗ್ಗು ಬಗಡೆ ಎಲ್ಲ ಇದಾವ, ನಿಧಾನವಾಗಿ ಹೋಗ್ಬೇಕು. ನೋಡಿ ಜಂಪ್ಗಳು ಜಾಸ್ತಿ ಇದಾವೆ ಇಲ್ಲಿ. ಇದೆಲ್ಲ ನೆಲದ ರೋಡು, ಏನು ರೋಡ್ ಏನು ಹಾಕ್ಸಿಲ್ಲ. ನೋಡಿ ಫ್ರೆಂಡ್ಸ್, ಹುಲ್ಲನ್ನು ಯಾವ ರೀತಿ ಸುತ್ತಿ ಪೆಂಡೆ ಪೆಂಡೆ ಹೆಂಗಿಟ್ಟಿದ್ದಾರೆ ನೋಡಿ. ಈ ಥರ ಪೆಂಡೆ ಮಾಡಿದರೆ ಮಳೆ ಬಂದ್ರೂ ತೊಯ್ಯಲ್ಲ, ವರ್ಷಾನುಗಟ್ಲೆ ನಡೀತದ.
ಇದು ವರ್ಷಾನುಗಟ್ಲೆ ತಿನ್ನಾಕ ದನಗಳಿಗೆ,
ಗೂಡು ಹಾಕಿಬಿಡ್ತಾರ ಚೆನ್ನಾಗಿ
ಹಸುಗಳಿಗೆ ಮೇಯ್ಸಕ.
ಹಸುಗಳಿಗೆ ಮೇಯ್ಸಕ. ನೋಡಿ ಮಾತ್ಪಾಳ ಎಲ್ಲಮ್ಮ ದೇವಿ ಸುಕ್ಷೇತ್ರ.
ಒಂದೇ ಒಂದು ಸೆಕೆಂಡ್, 2-3 ಸೆಕೆಂಡ್ ಅಷ್ಟೇ ಬಿಡ್ತಾರೆ. ಅವಾಗ ಬಂದ ದಾರಿ ರೋಡ್ ಆಗಿದ್ದಿಲ್ಲ ಇದು, ಇವಾಗ ರೋಡ್ ಆಗೈತಿ ಇದು.
ಅವಾಗೆಲ್ಲ ಕಚ್ಚಾ ರೋಡ್ ಇತ್ತು, ಇವಾಗ ಸಿಮೆಂಟ್ ರೋಡ್ ಮಾಡಿದ್ದಾರೆ, ಚೆನ್ನಾಗಾಗ್ಯದ.
ಭಾಳ ಚಲೋ ಆಗೈತಿ ಇವಾಗ.
ಇಷ್ಟೊತ್ತು ಬಂದದ್ದೆಲ್ಲ ಬರೇ ತಗ್ಗು ಬಗಡೆ ರೋಡು, ಸಂದಿಲೆಲ್ಲ ಬಂದ್ಬಿಟ್ವಿ. ಇದು ಚೆನ್ನಾಗಾಗ್ಯದ ನೋಡ್ರಿ. ಬಂತು ಪೂಜೆ ಎಲ್ಲ ನಡೆದವ ನೋಡಿ.
ಪೂಜೆ ನಡ್ದವ, ಮದುವೆ ನಡ್ದವ.
ಅಲ್ಲಿ ಕಾಣೋದು ತೇರು, ಮಾತ್ಪಾಳ ಎಲ್ಲಮ್ಮನ ತೇರು. ಇವತ್ತೇನೋ ಒಂಥರ ಜಾತ್ರೆ ಥರನೇ ಇದೆ.
ನೋಡಿ, ಆ ಹುಡುಗ ಯಾವ ರೀತಿ ಜಂಪ್ ಮಾಡಕತ್ತಾನ. ಬಂದೀವಿ ನಾವು ಇನ್ನೇನು. ಜನ ಜಾಸ್ತಿ ಇದಾರ.
ಇಡಕ್ಕೆ ಜಾಗ ಇಲ್ಲನ. ಹ್ಞೂ, ಅಲ್ಲಿ ಇಡಕ್ಕೆ ಜಾಗ ಇಲ್ಲ.
ನೋಡ್ರಿ, ಗಾಡಿ ನಾವು ಪಾರ್ಕ್ ಮಾಡ್ಬೇಕು. ಪ್ಲೇಸ್ ಇನ್ನು ಸ್ವಲ್ಪ ಮುಂದೆ ಹೋಗ್ಬೇಕು. ನೋಡಿ, ಗುಡಿ ಈ ರೀತಿ ದೊಡ್ಡದಾಗಿ ಅದ. ಜನ ಜಾಸ್ತಿನೇ ಇದಾರ. ಹರಕೆ ಬೇಟೆ ಆ ಥರ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ದೇವ್ರು ಕಟ್ಟಿದವರು, ಹೊಸ್ದಾಗಿ ದೇವ್ರು ಕಟ್ಟೋರು, ಈ ರೀತಿ ಎಲ್ಲ. ನಾವು ಈಗ ಗಾಡಿ ಪಾರ್ಕ್ ಮಾಡಕತ್ತೀವಿ. ಬಿಸಿಲು ಜಾಸ್ತಿ ಇದೆ, ಎಲ್ಲಿ ನೆರಳನೇ ಇಲ್ಲ ಗಾಡಿ ಪಾರ್ಕ್ ಮಾಡ್ಬೇಕಂದ್ರೆ. ನೋಡಿ, ಬೇರೆ ಜನಗಳು ನಿಂದ್ರಿಸ್ಬಿಟ್ರ ಗಾಡಿಗಳು. ಇಷ್ಟು ಜನ ಇರ್ತಾರಂತ ಅನ್ಕೊಂಡಿದ್ದೇ ಇಲ್ಲ ನಾವು. ನೋಡಿ, ಎಲ್ಲೆಲ್ಲಿ ಟೆಂಟ್ ಹಾಕಿ.
ನೋಡ್ರಿ, ನಾವು ಊಟ ಮಾಡ್ಬೇಕಂತೇಳಿ ಮಾಡಕತ್ತಿದ್ವಿ. ಆಕಳು ಬಿಡ್ತಾನೆ ಇಲ್ಲ, ನಮ್ಮ ಹತ್ರನೇ ಬರ್ತಿತ್ತು. ಅದ್ರ ಸಲುವಾಗಿ ಒಂದು ಹೋಳಿಗೆ ಒಂದು ಸ್ವಲ್ಪ ಅನ್ನ ಇಟ್ವಿ. ದೇವ್ರ ಸಮ ಅಲ್ವಾ ಅವನು ಆಕಳುಗಳು, ಅದಕ್ಕೋಸ್ಕರ. ಪಾಪ ಅದ್ರ ಕೋಡ್ ನೋಡು, ಒಂಥರ ತೆಳಗೆ ಒಂದು ಮ್ಯಾಗ ಅದ, ಒಂದು ತೆಳಗ ಐತೆ.
ಊಟ ಮಾಡಿ ನಾಷ್ಟ ಮಾಡೋದು ಉಪ್ಪಿಟ್ಟು ಕೊಟ್ಟಿದ್ರು.
ನೋಡ್ರಿ, ಬೆಳಗ್ಗೆ ನಮ್ಮಮ್ಮ ನಾಷ್ಟ ಮಾಡಿ ಅಂತೇಳಿ ಉಪ್ಪಿಟ್ಟು ಕೊಟ್ಟಿದ್ಲು. ನಾ ತಿನ್ನಲಿಲ್ಲ, ನನ್ನ ಮಗ ಸ್ವಲ್ಪ ತಿಂದು ಉಳಿಸ್ಯಾನ. ನಾನು ಇಲ್ಲಿ ಬಂದ್ ಮಾಡ್ಬೇಕಂತೇಳಿ ಹಂಗೆ ತಂದೆ, ಅದು ಹಂಗೆ ಉಳಿದು ಬಿಡ್ತು. ಇವಾಗ ನಾವು ಹೋಳಿಗೆ, ಬದನೆಕಾಯಿ, ಅನ್ನ ತಗೊಂಬಂದ್ವಿ. ಒಂದು ಸ್ವಲ್ಪ ಊಟ ಮಾಡಿ ಕುಂದಿರ್ತೀವಿ ನಾವು ಇಲ್ಲಿ. ನೋಡ್ರಿ, ಊಟ ಆಯ್ತು ಇವಾಗ ತಾನೇ ಜಸ್ಟು. ಇವಾಗ ಹೊರಡಕ್ಕೆ ನಮ್ಮೂರಿಗೆ ನಾವು ಹೋಗಕತ್ತೀವಿ. ನೋಡ್ರಿ, ದರ್ಶನ ಅಂತೂ ಚೆನ್ನಾಗಾಯ್ತು ಎಲ್ಲಮ್ಮ ದೇವ್ರದ್ದು. ಜನ ಜಾಸ್ತಿ ಇದಾರೆ ಅಲ್ಲೆಲ್ಲ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಡೊಳ್ಳಿನ ಶಬ್ದ ಅವೆಲ್ಲ ಇದ್ದವು, ದೇವ್ರ ನಮಸ್ಕಾರ ಹಾಕೋರು, ಆ ಥರ ಎಲ್ಲ ಜನ ಜಾಸ್ತಿ ಇದ್ದದಕ್ಕೆ ವೀಡಿಯೋ ಏನು ಮಾಡಲಿಲ್ಲ ನಾನು. ನೋಡಿ ಯಾವ ರೀತಿ ಎಲ್ಲೆಲ್ಲಿ ಟೆಂಟ್ ಹೊಡೆದು ಹೆಂಗೆ ಎಳ್ದಾರ ಮಂದಿ. ಅದ್ರ ಸಲುವಾಗಿ ಆ ಸೌಂಡಿಗೆ ಏನು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಮೇಲೆ.
3 ಗಂಟೆ ಆಗ್ಯದ ಸಮಯ ಈಗ. ಮನೆಗೆ ಹೋಗೋಷ್ಟೊತ್ತಿಗೆ ಮಕ್ಳು ಮನೆಗೆ ಬಂದಿರ್ತಾರೆ. ಅವ್ರಿಗೆ ಹೋದ್ಮೇಲೆ ಒಂದು ಸ್ವಲ್ಪ ಹೋಳಿಗೆ ಮಾಡಿಕೊಡ್ತೀನಿ. ನನ್ನ ಮಗ ನಿನ್ನೆನೇ ಕೇಳ್ತಿದ್ದ, ಅಮ್ಮ ಹೋಳಿಗೆ ಮಾಡು, ಹುಣ್ಣ ಮಾಡು ಅಂತ. ನಾವು ಹೇಳಿದ್ದಿಲ್ಲ ಅವ್ರಿಗೆ ದೇವಸ್ಥಾನಕ್ಕೆ ಹೊಂಟೀವಿ ಅಂತಂದು. ಇಲ್ಲಾಂದ್ರೆ ನಾವು ಬರ್ತೀವಿ ಅಂತಿದ್ರು. ಸುಮ್ಮನೆ ಯಾಕೆ ಕೋಚಿಂಗ್ ಹಚ್ಚಿವಲ್ಲ, ಅದ್ರ ಸಲುವಾಗ ನಾವು ಬಿಡ್ಸಕ್ಕೆ ಇಷ್ಟಿಲ್ಲ ನಮ್ಗೆ. ಮೊನ್ನೆನೇ ಒಂದು 4 ದಿನ ಊರಿಗೆ ಹೋಗಿ ಬಂದಿದ್ವಿ. ಅದ್ರ ಸಲುವಾಗಿ ಹೋಗ್ಲಿ ಬಿಡು, ಸುಮ್ಮನೆ ಬಿಸಿಲಾಗ ಯಾಕೆ ತಿರ್ಗಾಡ್ಸೋದು ಅಂತಂದು ನಾವಿಬ್ಬರೇ ಗಂಡ ಹೆಂಡ್ತಿ ಬಂದೀವಿ.
ಹೋದ್ಮೇಲೆ ಕೆಲಸ ಜಾಸ್ತಿನೇ ಇದಾವೆ. ಹೋಳಿಗೆ ಸಾರು ಮಾಡ್ಬೇಕು, ಹೋಳಿಗೆ ಮಾಡ್ಬೇಕು.